ಮೇಲ್ಗಡೆ ಆಲ್ರೆಡಿ ಕೆಲಸ ಶುರು ಮಾಡಾಗೈತೆ. ಇದು ಕಾರ್ನರ್ ಮನೆ ಆಗಿರೋದ್ರಿಂದ ಈ ರೀತಿ ಕಾಣಿಸ್ತಿದೆ. ಇದು ಮುಂದ್ಗಡೆ ಜಾಗ ಬಿಟ್ಕೊಂಡ್ರೆ ಕಾರ್ಗೆ ಏನಾದ್ರು ನಿಲ್ಸ್ಕೊಳಕ್. ಟೊಮೆಟೊ ಹಣ್ಣು ಕತ್ತರ್ಸಕ್ ಹೋಗಿ ಕೈ ನೋಡಿ ಇಲ್ಲಿ ಯಾವ ರೀತಿ ಊಷ್ಟಾಗಿದೆ. ಇವಾಗ ಹೇಳಪ್ಪ, ಎಷ್ಟು ಮೂಟೆ ಹಿಡಿತು ಮನೆಗೆ?
RCCಗೆ 140 ಮೂಟೆ ಸಿಮೆಂಟ್ ಹಿಡಿದಿದೆ.
ಮೇಲ್ಗಡೆಯಿಂದ ನೋಡಿ ಯಾವ ರೀತಿ ಕಾಣಿಸ್ತಿದೆ, ಎಲ್ಲ ಒಂದು ಲೆವೆಲ್ ಬಂದೈತೆ. Welcome back to my new vlog. ಬನ್ನಿ, ಇವತ್ತು ನಮ್ಮ ಹೊಸ ಮನೆ RCC ಹಾಕೋದನ್ನ ತೋರಿಸ್ತೀನಿ ಏನು ಅಂತ ನೋಡಿ. ಸಡನ್ ಸರ್ಪ್ರೈಸು ನೋಡ್ಕೊಳ್ಳಿ. ಇದೇ ನಮ್ಮ ಹೊಸ ಮನೆ. ಬನ್ನಿ, ಇದು ಯಾವ ರೀತಿ ಒಳಗಡೆ ಇದೆ, ಎಷ್ಟು ರೂಮ್ ಐತೆ ಮತ್ತೆ ಯಾವ ರೀತಿ ಮಾಡಿಸಿದೀವಿ ಅಂತ ತೋರಿಸ್ತೀನಿ. ಅವಾಗಲೇ ಸೂರ್ಯ ನೆತ್ತಿ ಮೇಲೆ ಬಂದವನೆ. ಈ ಕಡೆ ಎಲ್ಲ ನಡೀತಾ ಇದೆ ಕೆಲಸ. ಇವಾಗ ಬನ್ನಿ, ಅವ್ರಿಗೆ ನಾಷ್ಟಕ್ಕೆ ತರಕಾರಿ ಎಲ್ಲ ಹಚ್ಕೊಡ್ಬೇಕಂತ ಹೇಳಿದ್ರು. ಇವಾಗ ತರಕಾರಿ ಎಲ್ಲ ಹಚ್ಕೊಡ್ತಾ ಇದೀವಿ. ನೆಕ್ಸ್ಟ್ ತೋರಿಸ್ತೀನಿ ಏನೇನು ಅಂತ. ತಿಂಡಿಗೆ ರೆಡಿ ಮಾಡೋ ಅಷ್ಟರಲ್ಲಿ ಇದ್ರವ್ರು ಬಂದ್ರು RCC ಅವರು. ನೋಡಿ ಇವಾಗ ಎಲ್ಲ ರೆಡಿ ಮಾಡ್ಕೊತವ್ರೆ. ಸಿಮೆಂಟ್ ಮೂಟೆನೂ ಬಂದೈತೆ ನೋಡಿ. ಇಲ್ಲಿ ಮೇಲ್ಗಡೆ ಎಲ್ಲ ಸೆಂಟ್ರಿಂಗ್ ಎಲ್ಲ ಸಾಮಾನೆಲ್ಲ ರೆಡಿ ಮಾಡ್ಕೋತವ್ರೆ. ಬನ್ನಿ ಮೇಲ್ಗಡೆ ಆಮೇಲೆ ತೋರಿಸ್ತೀನಿ. ಫಸ್ಟು ಅವ್ರಿಗೆ ತಿಂಡಿ ಮಾಡ್ಬೇಕು ಅಂದ್ಬಿಟ್ಟು ಹೇಳೋದ್ಮೇಲೆ ಆವಾಗಲೇ ತಿಂಡಿ ರೆಡಿ ಮಾಡ್ತಾವೆ. ತಿಂಡಿ ರೆಡಿ ಆದ್ಮೇಲೆ ತೋರಿಸ್ತೀನಿ. ಇವಾಗ ಆಲ್ರೆಡಿ ಎಲ್ಲ ಕಬ್ಬಣ ಎಲ್ಲ ಕಟ್ಕೊಂಡವ್ರೆ, ಮತ್ತೆ ಪೈಪು ವೈರಿಂಗ್ ಎಲ್ಲ ರೆಡಿ ಮಾಡ್ಕೊಂಡವ್ರೆ. ಇವಾಗ ತಿಂಡಿ ಮಾಡಿಸ್ಬಿಟ್ಟು ಇದನ್ನೆಲ್ಲ ಮೇಲ್ಗಡೆ ಇವಾಗ RCC ಹಾಕ್ಸದೆ ಕೆಳಗಡೆ ಎಲ್ಲ ರೆಡಿ ಮಾಡ್ತಾರೆ ನೋಡಿ. ಮಿಷಿನ್ ಎಲ್ಲ ತಗೋಬತ್ತವ್ರೆ. ಇನ್ನೇನ್ ಸ್ವಲ್ಪ ಹೊತ್ತು ಇದನ್ನೆಲ್ಲ ರೆಡಿ ಮಾಡಾದ್ಮೇಲೆ ಅವ್ರಿಗೆ ತಿಂಡಿ ಕೊಟ್ಟು ಇವಾಗ ಏನಿದ್ರು RCC ಹಾಕ್ಸ್ತಾ ಇರೋದೇ ಮೇಲ್ಗಡೆ. ಜಾಮ್ ಜೂಮ್ ಅಂತ ಇವಾಗ ಎಲ್ಲ ರೆಡಿ ಆಯ್ತೈತೆ ನೋಡಿ. ಹಿಂದ್ಗಡೆಯಿಂದ ಈ ರೀತಿ ಕಾಣಿಸುತ್ತೆ. ಈ ಕಡೆ ತಿಂಡಿಗೆ ಮತ್ತೆ ಊಟಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದೀವಿ. ಇವಾಗ ಎಲ್ಲ ನೋಡ್ತಾ ಇದ್ದೀರಲ್ಲ, ಅಡಿಗೆಗೆ ಮತ್ತೆ ತಿಂಡಿಗೆಲ್ಲ ರೆಡಿ ಮಾಡ್ಕೊತಾ ಇದೀವಿ. ತಿಂಡಿಗೆ ಬಾತ್ ಮಾಡ್ತಾ ಇದೀವಿ, ಊಟಕ್ಕೆ ಅನ್ನ ಸಾಂಬಾರು ಎಲ್ಲ ಮಾಡ್ಕೊತಾ ಇದೀವಿ. ಇವಾಗ ನಮ್ ಸಂದೀಪ ನೋಡಿ ಅಲ್ಲಿ ಕಾಯಿಗೆ ಎಲ್ಲ ರೆಡಿ ಮಾಡ್ಕೊತಾವನೆ. ಅಂದ್ರೆ ಕಾಯಿ ಆಡ್ಸಕ್ ಹೋಗ್ಬೇಕು. ಇವಾಗ ನೋಡಿ ಕಾಯಿ ಆಡ್ಸೋದಕ್ಕೆ ನಮ್ಮ ಬಸವೇಶ್ವರ ಬ್ಲಾಕ್ ಕರ್ಕೊಂಡ್ ಬಂದ್ವಿ. ಅಲ್ಲಿಂದ ಕಾಯಿ ಆಡ್ಸ್ಕೊಂಡ್ ಈಗ ಹೋಗ್ಬೇಕು. ಟೊಮೆಟೊ ಹಣ್ಣು ಕತ್ತರ್ಸಕ್ ಹೋಗಿ ಕೈ ನೋಡಿ ಇಲ್ಲಿ ಯಾವ ರೀತಿ ಊಷ್ಟಾಗಿದೆ. ಇವಾಗ ಕಾಯಿ ರುಬ್ಬಿಸ್ಕೊಂಡು ಹೋಗಿ ಬಂದಿದ. ಇಲ್ಲಿ ಇದಕ್ಕೊಂದು ಪ್ಲಾಸ್ಟರ್ ಹಾಕ್ಬೇಕು. ನಾವು ಅಲ್ಲಿಂದ ಬರೋಷ್ಟರಲ್ಲಿ ಅವಾಗ್ಲೇ ಅವರು ತಿಂಡಿ ಮಾಡ್ತಾ ಕೂತಿದ್ರು. ತಿಂಡಿ ಎಲ್ಲ ಮಾಡ್ಕೊಂಡಾದ್ಮೇಲೆ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ಪೂಜೆ ಮಾಡ್ಸಕ್ಕೆ ಅಂದ್ಬಿಟ್ಟು ಬಂದ್ವಿ. ಎಲ್ಲ ಪೂಜೆ ಮಾಡ್ತಾವ್ರೆ ನೋಡಿ ಇವಾಗ. ಇವಾಗೆಲ್ಲ ಪೂಜೆ ಎಲ್ಲ ಮಾಡ್ತಾವ್ರೆ ನೋಡಿ, ಅಲ್ಲಿ ಕಾಣಿಸ್ತಿರ್ಬೋದು. ಆಲ್ರೆಡಿ ಎಲ್ಲ ರೆಡಿ ಆಗ್ಬಿಟ್ಟವ್ರೆ. ಇವಾಗ ಏನಿದ್ರು ಮೇಲ್ಗಡೆ RCC ಹಾಕ್ತಾ ಇರೋದು ಇವಾಗ ಜಿಂಕ್ ಚಾಕ್ ಅಂತ. ಅವ್ರಿಗೆಲ್ಲ ತಿಂಡಿ ಆದ್ಮೇಲೆ ನಾವು ಬಾತು ಮತ್ತೆ ಕೇಸರಿ ಬಾತ್ ಹಾಕೊಂಡು ಇವಾಗ ಊಟ ಮಾಡ್ತಾ ಇದೀವಿ. ಮತ್ತೆ ಮೇಲ್ಗಡೆ ನೋಡಿ ಪೂಜೆ ನಡೀತಾ ಇದೆ. ಎಲ್ಲ ಸ್ವಲ್ಪ ಪೂಜೆ ಮಾಡ್ತಾವ್ರೆ ಮೇಲ್ಗಡೆನೂ. ಇಲ್ಲಿ ನೀವು ನೋಡಬಹುದು, ಗಮನಿಸ್ಲೂಬಹುದು, ನಮ್ಮ ಪೂಜಾ, ನಮ್ಮ ಅತ್ತೆ ಮಾವ ಯಾರು ಅಂದ್ರೆ ಯಾರು ಇಲ್ಲ ಇಲ್ಲಿ. ಇವಾಗ್ಲೇ ಅನ್ಕೊಂಡಿರ್ಬೋದು ನೀವು, ಇದು ನಮ್ದೆಲ್ಲ ಮನೆ, ನಮ್ಮ ಸಂದೀಪ ಅವ್ರದ್ದು. ಅದೆಲ್ಲ ಆದ್ಮೇಲೆ ಇಲ್ಲಿ ನೋಡ್ಕೊತಾ ಇದ್ದೇವೆ ಅಷ್ಟೇ. ನಾವು ಬಂದು ನಮ್ಮ ಫ್ರೆಂಡ್ ಮನೆ ಆಗಿರೋದ್ರಿಂದ. ಮೇಲ್ಗಡೆ ನೋಡಿ ಈ ತರ ಇದೆ. ಕೆಲಸ ಯಾವಾಗ್ಲೇ ಸ್ಟಾರ್ಟ್ ಮಾಡ್ತಾವ್ರೆ. ಕೆಳಗಡೆ ಎಲ್ಲ ಹಾಕೊಂಡವ್ರೆ, ಒಂದು ಲೈನ್ ಮಾಡ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತಾರೆ ಇವಾಗ. ಬನ್ನಿ ತೋರಿಸ್ತೀನಿ ಒಳಗಡೆ ಏನೇನಿದೆ. ಮೇಲ್ಗಡೆ ಆಲ್ರೆಡಿ ಕೆಲಸ ಶುರು ಮಾಡಾಗೈತೆ.
ಏನ್ ನೋಡ್ತಾ ಇದ್ರೆ ಇದು ಬಂದು ದೇವ್ರ ಮನೆ. ನೆಕ್ಸ್ಟ್ ಏನೇನು ಯಾವ್ದಾವ್ದು ಅಂತ ಇವಾಗ ತೋರಿಸ್ತೀನಿ ಬನ್ನಿ. ಇವಾಗ ಇದನ್ನೇ ಏನ್ ನೋಡ್ತಾ ಇದ್ರೆ ಇದು ಬಂದು ಹಾಲು. ಇದು ಇವಾಗ ಹೇಳೋದು ಮೊದ್ಲೇ ಹಾಗೆ ದೇವ್ರ ಮನೆ. ಇದೊಂದು ರೂಮು, ಒಂದ್ ಸ್ವಲ್ಪ ಜಾಗ ಬಿಡ್ಕೊಂಡವ್ರೆ, ಏನಕ್ಕೇನು ಗೊತ್ತಿಲ್ಲ ಅದು. ಇದು ನೋಡಿ, ಇದು ಎಂಟ್ರೆನ್ಸು. ಆಮೇಲೆ ಮತ್ತೆ ಇನ್ನೊಂದು ರೂಮ್ ಐತೆ ಇಲ್ಲಿ ನೋಡಿ, ಇದೊಂದು ರೂಮು ಬಂದು ನಿಮ್ಗೆ ಸ್ನಾನದ ಮತ್ತೆ ಮತ್ತೆ ಬಾತ್ರೂಮ್ ಎರಡು ಅಟ್ಯಾಚ್ ಆಗಿರುತ್ತೆ. ಆಮೇಲೆ ಅಡಿಗೆ ಮನೆ ಯಾವ್ದಪ್ಪ ಅಂತಂದ್ರೆ ಇಲ್ಲಿ ಐತೆ, ತೋರಿಸ್ತೀನಿ ನೋಡಿ. ಇದು ಬಂದು ಅಡಿಗೆ ಮನೆ ಇಷ್ಟು ಪೂರ್ತಿ. ಇದು ಕಾರ್ನರ್ ಮನೆ ಆಗಿರೋದ್ರಿಂದ ಈ ರೀತಿ ಕಾಣಿಸ್ತಿದೆ. ಇದು ಮುಂದ್ಗಡೆ ಜಾಗ ಬಿಟ್ಕೊಂಡ್ರೆ ಕಾರ್ಗೆ ಏನಾದ್ರು ನಿಂತ್ಕೊಳಕೆ ಅಂತ. ನೋಡಿ, ಇದು ಎಂಟ್ರೆನ್ಸ್, ಮನೆ ಎಂಟ್ರೆನ್ಸ್ ಇದು. ಆಲ್ರೆಡಿ ಮೇಲೆ ಕೆಲಸ ಶುರು ಆಗೋಗೈತೆ, ಸೌಂಡ್ ಜಾಸ್ತಿ. ಇಲ್ಲಿ ಆಲ್ರೆಡಿ ಎಲ್ಲ ರೆಡಿ ಮಾಡ್ತಾರೆ. ಬನ್ನಿ ಇವಾಗ ಮೇಲ್ಗಡೆ ಏನ್ ತೋರಿಸ್ತೀನಿ. ಆಲ್ರೆಡಿ ಇವಾಗ ಕೆಲಸ ಸ್ಟಾರ್ಟ್ ಆಗೋಗೈತೆ ನೋಡಿ. ಇಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಇವಾಗ RCC ಮೇಲೆ ಹಾಕ್ತಿದ್ದಾರೆ. ಸಿಮೆಂಟ್ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ನೀಟಾಗಿ ನೋಡ್ಕೊತಾ ಇದೀವಿ. ಯಾಕಂದ್ರೆ ನೆಕ್ಸ್ಟ್ ನಾವು ಮನೆ ಕಟ್ಟಿದ್ರು ಈ ರೀತಿ ಇರ್ಬೇಕು ಅಂತ. ಮತ್ತೆ ಕೆಳಗಡೆ ನೋಡಿ ಎಲ್ಲ ಚಾಪೆ ಹಾಸವ್ರೆ, ಮತ್ತೆ ವೈರ್ ಕಲೆಕ್ಷನ್ಗೆ ಪೈಪ್ ಎಲ್ಲ ಹಾಕವ್ರೆ ಮೊದ್ಲೇನೆ. ನೋಡಿ ಇಲ್ಲಿ ಯಾವ ರೀತಿ ಎಲ್ಲ ಕಲಿಸ್ತಾವ್ರೆ ಇವಾಗ. ಅಂದ್ರೆ ಫಸ್ಟ್ ಟೈಮ್ ನಿಂತ್ಕೊಂಡು ನೋಡ್ಕೊಂಡು ಮಾಡಿಸ್ತಾರ ಅಂತ ಮನೆ ಅಂದ್ರೆ ಇದೊಂದೇ. ಯಾಕಂದ್ರೆ ನಮ್ ಫ್ರೆಂಡ್ ಅವ್ರದ್ದು, ಅದರಿಂದ ನಮ್ದು ನಮ್ ಮನೆ ತರನೇ ಇದು. ಅದಕ್ಕೋಸ್ಕರ ನಿಂತ್ಕೊಂಡು ಎಲ್ಲ ನೋಡ್ಕೊತಾ ಇದೀವಿ, ಯಾವ್ದು ಮಿಸ್ ಆಗಿ ಇದಾಗ್ಬಾರ್ದು ಅಂತ. ನೋಡಿ ಇಲ್ಲಿ ಎಲ್ಲ ಕಲ್ಸೋದ್ರಿಂದ ಹಿಡ್ದು ಸಿಮೆಂಟ್ ಎಲ್ಲ ತಂದ್ಕೊಳ್ಳೋದ್ರಿಂದ ನೋಡ್ಕೊತಾ ಇದೀವಿ. ಅವರು ಆ ಕಡೆ ತಿಂಡಿ ಮಾಡಿಸ್ತಾವ್ರೆ ಎಲ್ಲಾರ್ಗು. ನೋಡಿ ಇವಾಗ ಎಲ್ಲ ಕಾಂಕ್ರೀಟ್ ಎಲ್ಲ ಮಿಕ್ಸ್ ಹೊಡಿತಾವ್ರೆ ಇವರು. ಇವಾಗ ಸುಮಾರು ಹಾಕಿದ್ನೆಲ್ಲ ಅದನ್ನೆಲ್ಲ ಈಗ ಒಂದು ಲೆವೆಲ್ ಮಾಡ್ತಾವ್ರೆ. ಯಾಕಂದ್ರೆ ಫುಲ್ ತೆಳು ಆಗ್ಬಾರ್ದು ಅಂತ ಒಂದೇ ಲೆವೆಲ್ ಮಾಡ್ಕೊತಾವ್ರೆ, ಗಟ್ಟಿ ಇರ್ಲಿ ಅನ್ಬಿಟ್ಟು. ಈ ಕಡೆ ಎಲ್ಲ ರೆಡಿ ಮಾಡ್ಕೊಂಡಿದ್ರಲ್ಲ ಅದೆಲ್ಲ ನೋಡಿ ಇಲ್ಲಿ ಯಾವ ರೀತಿ ಮಿಷಿನ್ ಅಲ್ಲಿ ಇದ್ ಮಾಡ್ತಾವ್ರೆ ಅಂತ. ಈ ಕಡೆ ಎಲ್ಲ ಹಾಕತಾವ್ರೆ ಅದನ್ನ ಕಾಂಕ್ರೀಟ್ ನ. ಹಂಗೆ ನೋಡ್ಕೊತಾ ಇದೀವಿ. ಈ ಕಡೆ ನೋಡಿ ಇಲ್ಲಿ ಎಲ್ಲ ಮಿಕ್ಸ್ ಮಾಡೋದು ಈ ರೀತಿ ಮಿಕ್ಸ್ ಮಾಡ್ತಾರೆ. ಇವಾಗ ಜಲ್ಲಿ ಮತ್ತೆ ಎಂ ಸ್ಯಾಂಡ್ ಸಿಮೆಂಟ್ ಎಲ್ಲ ಹಾಕಿ ಕಲಿಸ್ತಾವ್ರೆ. ಕಲಸಿದ್ನ ಮೇಲಕ್ಕೆ ತಗೊಂಡೋಗಿ ಹಾಕಕ್ಕೆ ಒಂದು ಮಿಷಿನ್ ಐತೆ. ನೋಡಿ ಇವಾಗ ತುಂಬ್ತೈತಲ್ಲ, ಆ ಮಿಷಿನ್ ಮೇಲಕ್ಕೆ ಹೋಗುತ್ತೆ. ಅಲ್ಲಿಂದ ತಗೊಂಡವರು ಆ ಗಾರೆನೆಲ್ಲ ತಾರ್ಸಿ ಮಾಡ್ತಾವ್ರೆ. ಇವಾಗ ನೋಡಿ ಇಲ್ಲಿ ತಗೊಬಂದ್ ತಗೊಬಂದ್ ಈ ತರ ಹಾಕ್ತಾವ್ರೆ. ಬನ್ನಿ ನೋಡೋಣ ಮುಂದೆ ಯಾವ ರೀತಿ ಮುಂದುವರಿಯುತ್ತೆ. ನೋಡಿ ಇವಾಗ ಯಾವ ರೀತಿ ಕಾಣಿಸ್ತಿದೆ ಮನೆ ಅಂದ್ರೆ, ಈ ಕಡೆ ಒಂದು ಅಂಗಡಿ ಮಾಡ್ಸವ್ರೆ ಕಾಯಿಗೆ ತುಂಬ್ಕೊಳಕ್ಕೆ. ಈ ಕಡೆಯಿಂದ ನೋಡಿ ಯಾವ ರೀತಿ ಕಾಣಿಸ್ತಿದೆ ಅಂತ. ಕಾರ್ನರ್ ಮನೆ ಆಗಿರೋದ್ರಿಂದ ಕೆಲಸ ಬೇಗ ಬೇಗ ನಡೀತಿದೆ, ಚೆನ್ನಾಗಿ ಮಾಡ್ತಾವ್ರೆ. ಯಾವ್ದು ಕಾಂಟ್ರಾಕ್ಟರ್ ಕೇಳ್ಕೋಬೇಕು ನಮ್ ಫ್ರೆಂಡ್ ಹತ್ರ. ನೆಕ್ಸ್ಟ್ ನಾವೇನಾದ್ರು ಮನೆ ಮಾಡಿದ್ರೆ ಇವ್ರ ಹತ್ರನೇ ಮಾಡ್ಸುಮ, ಚೆನ್ನಾಗ್ ಮಾಡ್ತಾರೆ ಅದಕ್ಕೋಸ್ಕರ. ಇವಾಗ ಅಲ್ಲಿಂದ ಮನೆ ಕಡೆ ಹೊರಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ನಮ್ಮ ಮಮ್ಮಿ ಕರ್ಕೊಂಡು ಹೋಗಕ್ಕೆ ನಮ್ಮ ಅತ್ತೆನ ಕರ್ಕಬಾ ಅಂತ ಹೇಳಿದ್ರು. ಇವಾಗ ಕರ್ಕೊಂಡು ಹೋಗ್ತಾ ಇದೀನಿ. ಯಾಕಂದ್ರೆ ಇಲ್ಲಿ ನಮ್ಮ ಪಾಪ ಎಲ್ಲ ನೋಡ್ಕೋಬೇಕಿತ್ತಲ್ಲ, ಅದಕ್ಕೆ ಕರ್ಕೊಂಡು ಹೋಗಿರ್ಲಿಲ್ಲ. ಇವಾಗ ಕರ್ಕೊಂಡು ಹೋಗೋಣ ಅಂತ ಬಂದೆ. ಇವಾಗ ನೆಕ್ಸ್ಟ್ ಅಲ್ಲಿಗೆ ಹೋಗ್ಬೇಕು.
1
Hour later. Almost ಸುಮಾರಾಗಿ ಕೆಲಸನೇ ಮುಗಿಸ್ಬಿಟ್ಟಾರೆ ಫುಲ್ಲು. ಬನ್ನಿ ಮೇಲ್ಗಡೆ ಹೋಗಿ ತೋರಿಸ್ತೀನಿ. ನಮ್ಮ ಮಮ್ಮಿ ಕರ್ಕ ಬಂದು ನಮ್ಮ ಪಾಪನ ಊರಿಗೆ ಬಿಟ್ಬಿಟ್ಟು ಬರೋ ಅಷ್ಟರಲ್ಲಿ ಫುಲ್ ಅಲ್ಲೇ ಕಂಪ್ಲೀಟ್ ಮಾಡಾರೆ. ನಾನು ಸ್ವಲ್ಪ ಐತೇನೋ, ಬನ್ನಿ ಮೇಲ್ಗಡೆ ಹೋಗಿ ತೋರಿಸ್ತೀನಿ. ಮೇಲ್ಗಡೆಯಿಂದ ನೋಡಿ ಯಾವ ರೀತಿ ಕಾಣಿಸ್ತಿದೆ, ಎಲ್ಲ ಒಂದು ಲೆವೆಲ್ ಬಂದೈತೆ. ನಾನು ಸ್ವಲ್ಪ ಐತೆ, ಮುಗಿಸ್ಬೇಕು. ಆಗ ಇಲ್ಲಿ ಏನ್ ಬಸ್ ಹೋಗ್ತಾ ಇದೆ, ಇದು ಬಂದು ಹುಣಸೂರು ಮತ್ತೆ ಕೇರ್ ನಗರಕ್ಕಿರುವಂತ ಮೇನ್ ರೋಡು. ಹಳೆ ಲೇಔಟ್ ಅಂದ್ರೆ ಮನೆ ಸ್ವಲ್ಪ ಕಡಿಮೆ, ಇವಾಗ ಇವಾಗ ಇಂಪ್ರೂವ್ಮೆಂಟ್ ಮಾಡ್ಕೊಂಡವ್ರೆ, ಮನೆಗಳೆಲ್ಲ ಇವಾಗ ಕಟ್ತವ್ರೆ. ನಾನ್ ನಿಂತಿರೋದಷ್ಟೇ, ಇದು 2 ಫ್ಲೋರ್ ಮನೆ. ಅದು ಸಿಂಗಲ್ ಫ್ಲೋರ್ ಸಾಕು ಅನ್ಬಿಟ್ಟು ಅವರು ಬೇಡ ಅನ್ಬಿಟ್ಟು ಇವಾಗ ಸಿಂಗಲ್ ಫ್ಲೋರ್ ಕಟ್ಟಿ ಆಮೇಲೆ ಒಂದು ರೂಮ್ ಮಾಡ್ತಾರೆ. ಇದ್ರದ್ದು ಪೂರ್ತಿ ವಿಡಿಯೋ ಪಾರ್ಟ್ 2 ಮಾಡ್ತೀನಿ. ಯಾಕೆಪ್ಪ ಅಂತಂದ್ರೆ ಎಷ್ಟು ಖರ್ಚಾಯ್ತು ಏನು ಅಂತ ಪೂರ್ತಿ ಮನೆ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಸೇಮ್ ಡಿಸೈನು ಮತ್ತೆ ಏನ್ ಸೇಮ್ ಇದ್ ಮಾಡ್ಸೋರೆ ಇದನ್ನ ನಾವು ಮಾಡಿಸ್ಬೇಕು ಅಂತ ಪ್ಲಾನ್ ಮಾಡಿದೀವಿ. ನೋಡೋಣ, ನಮ್ ಕೈಲಿ ಆದಷ್ಟು ಬೇಗ ಯಾವಾಗ ಆಗುತ್ತೆ ಅವಾಗ ಒಂದ್ ಪ್ಲಾನ್ ಮಾಡಿ ಮಾಡ್ಸೋಮ. ಅದಕ್ಕೋಸ್ಕರ ಎಲ್ಲ ಇವಾಗ್ಲೇ ಇಲ್ಲಿ ನಿಂತಿ ನೋಡ್ಕೊತಾ ಇರೋದು. ನೋಡಿ ಇವಾಗ ನಾನ್ ಸ್ವಲ್ಪ ಐತೆ ಮೆಟ್ಲು ಒಂದು, ಈ ಕಡೆ ಸ್ವಲ್ಪ ಜಾಗ ಒಂದು ಕಂಪ್ಲೀಟ್ ಆಗ್ಬೇಕು. ನೀವು ನೋಡಿದಾಗ ಮೊದ್ಲು ಸಿಮೆಂಟ್ ಮೂಟೆ ಎಷ್ಟಿತ್ತು, ಇವಾಗ ನೋಡಿ ಎಷ್ಟೈತೆ. ಎಲ್ಲ ಚೀಲ ವಾಡೋದು ಅಲ್ಲೇ ಹಾಕವ್ರೆ. ಬೆಸ್ಟ್ ನೋಡಿ ಇಲ್ಲಿ ಸ್ವಲ್ಪನೇ ಇರೋದಿನ್ನ. ಈ ಮನೆ ಏನ್ ನೋಡ್ತಿದಾರೆ, ಈ ಮನೆ ಪ್ಲಾನಿಂಗ್ ಇಂಜಿನಿಯರ್ ಇವ್ರೆ. ಇವ್ರ ಹೆಸರೆಂದ ಮಲ್ಲಿಕಾರ್ಜುನ್ ಅಂತ. ಕರಿಗರಿ ಒಪ್ಪನ ಸುಮ್ನಪಾನು. ಇವರೇ ನೋಡಿ ತಿರುಗ್ತಾರಲ್ಲ, ಇವರೇ ಇಂಜಿನಿಯರ್, ಮನೆ ಇಂಜಿನಿಯರ್. ಮನೆ ಓನರು ಚೋರ್ಗೆಲ್ ನೀರ್ ತಗೊಂಡೋಯ್ತಾನೆ, ಬಾಟಲ್ ತಗೊಂಡ್ ಹೋಗ್ತಾನೆ. ನೋಡಿ ಇದು ಯಾವ್ದ ಇದು ಕಾವೇರಿ ಫಿಲ್ಟರ್ದು. ಅಂದ್ರೆ ಇಲ್ಲೇ ಹುಣಸೂರ್ಗೆಲ್ಲ ನೀರ್ ಹೋಗೋದು, ಹುಣಸೂರ್ಗೆ ತಾನೇ ಹೋಗೋದು. ಹಾ ನೋಡಿ ಇಲ್ಲಿ ಚೋರ್ಗೆಲ್ ನೀರ್ ತಗೊಂಡೋಯ್ತಾವನೆ. ಇವಾಗ ಹೇಳಪ್ಪ, ಎಷ್ಟು ಮೂಟೆ ಹಿಡೀತು ಮನೆಗೆ?
RCCಗೆ 140 ಮೂಟೆ ಸಿಮೆಂಟ್ ಹಿಡಿದಿದೆ.
ದುಡ್ಡು ಎಷ್ಟು ಖರ್ಚು ಮಾಡಿದ್ರಿ?
5 ಲಕ್ಷ ಖರ್ಚಾಗಿದೆ RCCಗೆ.
RCCಗೆ 5 ಲಕ್ಷ ಖರ್ಚಾಗದೆ. ಯಾವ ಊರ್ ಕಾಂಟ್ರಾಕ್ಟ್ ಅವರು?
ಕಾಳೆನಹಳ್ಳಿ.
ಕಾಳೆನಹಳ್ಳಿ. ಚೆನ್ನಾಗ್ ಮಾಡೋರಾ?
ಚೆನ್ನಾಗಿ ಮಾಡ್ತಾರೆ.
ಅದಕ್ಕೆ ಹೇಳಿರೋದು. ಎಷ್ಟು ಇಸ್ಕೊಂಡವ್ರ ಈಗ?
3 ಲಕ್ಷ ಇಸ್ಕೊಂಡಾರ ಈಗ.
ಇನ್ 2 ಲಕ್ಷ ಬಾಕಿ. ಮನೆ ಹಂಗಾರ ನನ್ನ ಹೆಸ್ರಿಗೆ ಯಾವಾಗ ಮಾಡಿರಿ?
ನಿಮ್ಮ ಹೆಸ್ರಿಗೆ ಮಾಡಿ, ನಮ್ದೇ ಕಟ್ತಿರೋದು.
ನಮ್ದಲ್ಲ ಮನೆ.
ನಮ್ದು ಮನೆ.
ತುಂಬ ಸಾಯ್ತು, ಆಮೇಲೆ ಸಿಗ್ತೀವಿ ಊಟ ಮಾಡೋ ಟೈಮ್ಗೆ. ಮನೆ ಕಾರ್ಯ ಪೂರ್ತಿಯಾಗಿದೆ, ಮಿಷಿನ್ ಆಫ್ ಆಗೈತೆ, ಮೇಲೆಲ್ಲ ಫುಲ್ ಕ್ಲೋಸ್ ಮಾಡಾರೆ. ಓನರ್ ಇಲ್ಲಿ ಹೋಯ್ತಾರೆ ಫೋನಲ್ಲಿ ಮಾತಾಡ್ಕೊಂಡು. ಕರೆಕ್ಟಾಗಿ ಎಷ್ಟು 8 ಗಂಟೆಗೆ ಸ್ಟಾರ್ಟ್ ಮಾಡಿ 1:30 ಮುಗ್ಸವ್ರೆ, ನೀಟಾಗಿ ಮಾಡವ್ರೆ. ಅವ್ರ ನಂಬರು ಕೂಡ ಹಾಕಿರ್ತೀವಿ, ಯಾರು ಕಾಂಟ್ಯಾಕ್ಟ್ ಮಾಡಂಗಿರ ಮಾಡಿ. ಇಲ್ಲೇ ನಂಬರ್ ಇರುತ್ತೆ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಮತ್ತೆ ಸ್ಕ್ರೀನ್ ಮೇಲೆ ಇರುತ್ತೆ. ಇವಾಗ ಕೆಲಸ ಎಲ್ಲ ಮುಗಿಸ್ಕೊ ಬಂದ್ರು. ಊಟಕ್ಕೆ ಇವಾಗ ಎಲ್ಲ ಎಲ್ರಿಗೂ ರೆಡಿ ಮಾಡಿದೀವಿ. ಅಂದ್ರೆ ಸುಮಾರು ಜನ ಅವರೇ, ಸುಮಾರು ಜನ ಬಂದಿಲ್ಲ ಇನ್ನುವೆ. ಅವ್ರು ಆಮೇಲೆ ಮಾಡ್ತೀನಿ ಅಂತಂದ್ರು. ಇವಾಗ ಎಲ್ಲರಿಗೂ ಊಟಕ್ಕೆ ಇಕ್ಕೊಟ್ಟ ನೋಡಿ, ಇವನು ಏನೋ ಹೇಳ್ತಾವನೆ ಅವಾಗ್ಲಿಂದನೂ ವಟ ವಟ ಅಂತ.
ವಿಡಿಯೋ ಬೇರೆ ಒಂದು.
ನಿನ್ಗೆ ಹಿಡಿದಿಂಗಲ್ಲ. ಈ ನೆಲಾಗಿ ಈ ರೀತಿ ಬಂದಿದೆ. ಫುಲ್ ಎಲ್ಲ ಒಂದು ಲೆವೆಲ್ ಮಾಡಿ ನೈಸ್ ಮಾಡಾಕ್ಬಿಟ್ಟವ್ರೆ ಪೂರ್ತಿ. ತುಂಬಾ ಚೆನ್ನಾಗಿ ಮಾಡೋರೆ ಕೆಲಸನ. ಇವಾಗ ಊಟ ಎಲ್ಲ ಮಾಡ್ಕೊಂಡ್ರು ಅವರು, ಇನ್ನೇನೋ ಹೋಗ್ತಾ ಇದಾರೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಬಂದೈತೆ ನೋಡಿ ಇಲ್ಲಿ. ದೇವ್ರ ಗಾಡಿ ಎಲ್ಲ ಲೋಡ್ ಆಗೈತೆ, ಇನ್ನು ಹೊರಡ್ತಾರೆ. ಸ್ವಲ್ಪ ಜನ ಊಟ ಮಾಡಿರ್ಲಿಲ್ಲ ಅಂದ್ಬಿಟ್ಟು ಇವಾಗ ಮಾಡ್ತಿದ್ರು ನೋಡಿ ಇಲ್ಲಿ. ಇದೊಂದು ಬಾಕಿ ಅಂದ್ರೆ ಕೆಲಸದವ್ರು ಮಾಡ್ಕೋಬೇಕು, ಗಾರೆ ಕೆಲಸದವರು ಗಿಲಾವ್ ಬರ್ತಾರಲ್ಲ ಅವಾಗ. ಮೇಲ್ಗಡೆ ಒಂದು ರೂಮು ಅಷ್ಟೇ ನೋಡಿ, ಪೂರ್ತಿ ಕಂಪ್ಲೀಟ್ ಮಾಡಾಕ್ಬಿಟ್ಟವ್ರ ತೆಗಿ, ನೀಟಾಗಿ ಮಾಡೋರೆ. ಇವಾಗ ಮೇಲ್ಗಡೆ ನೀರ್ ನಿಲ್ಲಕ್ಕೆ ಅಂದ್ಬಿಟ್ಟು ಈ ರೀತಿ ಎಲ್ಲ ರೆಡಿ ಮಾಡ್ತಾವ್ರೆ. ಬನ್ನಿ ಇವಾಗ ನಾವು ಸ್ವಲ್ಪ ಊಟ ಮಾಡ್ಕೊಂಡ್ ಬಂದ್ಬಿಡೋಣ. ನೋಡಿ ಊಟ ಎಲ್ಲ ಇವಾಗ ಮಾಡ್ತಾ ಇದೀವಿ ನಾನು ಮತ್ತೆ ನಮ್ ಸಂದೀಪ ಎಲ್ಲ. ಇವಾಗ ಊಟ ಎಲ್ಲ ಮುಗಿಸಿ ಮನೆ ಎಲ್ಲ ಕಂಪ್ಲೀಟ್ ಆಯ್ತು. ಮನೆ ಕಟ್ಟಿರೋರು ಬಂದು ಕಾಳೆನಹಳ್ಳಿಯವರು, ಗಾರೆ ಕೆಲಸದವರು, ಮತ್ತೆ RCCನೂ ಕೂಡ ಅವರೇ ಹಾಕಿರೋದು. ಕಾಳೆನಹಳ್ಳಿಯವರೇ. ತುಂಬಾ ಚೆನ್ನಾಗ್ ಅಂದ್ರೆ ಚೆನ್ನಾಗಿ ಮಾಡವ್ರೆ. ಇವಾಗೆಲ್ಲ ಮುಗೀತು ನೋಡಿ, ಇಲ್ಲಿ ಎಲ್ಲ ಕಂಪ್ಲೀಟ್ ಆಯ್ತು. ನೀರ್ ನಿಲ್ಲಕ್ಕೆ ಅಂದ್ಬಿಟ್ಟು ಕಟ್ತಾವ್ರೆ. ನಂದು ಮುಗಿದ್ರೆ ಮುಗೀತು.